ಮಹಾನ್ ಕಟ್ಟಡಕಾರ. ಅವನು ಎಲ್ಲೋರಾದಲ್ಲಿ ಮೂಲತಃ ಕಣ್ಣೇಶ್ವರ ಎಂದು ಕರೆಯಲ್ಪಡುವ ಕೈಲಾಸ ಶಿಲಾ ದೇವಾಲಯವನ್ನು ನಿರ್ಮಿಸಿದನು. ವಿ. ಎ. ಸ್ಮಿತ್ ಇದನ್ನು "ಭಾರತದ ಅತ್ಯಂತ ಅದ್ಭುತ ವಾಸ್ತುಶಿಲ್ಪದ ವಿಲಕ್ಷಣ" ಎಂದು ಪರಿಗಣಿಸುತ್ತಾರೆ. ಶಿಲಾಶಿಲೆಯಲ್ಲಿ ಕೆತ್ತಲಾದ ದೇವಾಲಯಗಳಲ್ಲಿ ಅತ್ಯಂತ ವಿಸ್ತಾರವಾದ ಮತ್ತು ಐಷಾರಾಮಿ. ಪ್ರಪಂಚದ ಅದ್ಭುತಗಳಲ್ಲಿ ಒಂದಾಗಿದೆ, ಯಾವುದೇ ರಾಷ್ಟ್ರವು ಹೆಮ್ಮೆಪಡಬಹುದಾದ ಕೆಲಸ, ಮತ್ತು ಇದನ್ನು ಯಾರ ಆಶ್ರಯದಲ್ಲಿ ಕಾರ್ಯಗತಗೊಳಿಸಲಾಗಿದೆಯೋ ಆ ರಾಜನಿಗೆ ಗೌರವ. ನಲವತ್ತೇಳು. ಗೋವಿಂದ ಎರಡು ಏಳುನೂರ ಎಪ್ಪತ್ತೈದರಿಂದ ಏಳುನೂರ ಎಂಬತ್ತು. ಗೋವಿಂದ ಎರಡು ಕ್ರಿ. ಶ. ಏಳುನೂರ ಎಪ್ಪತ್ತೈದು ರಲ್ಲಿ ತನ್ನ ತಂದೆ ಕೃಷ್ಣ ರ ಉತ್ತರಾಧಿಕಾರಿಯಾದನು. ಅವನು ಸೋಮಾರಿ ಮತ್ತು ಸುಖಪ್ರಿಯರು. ಸ್ವಾಭಾವಿಕವಾಗಿಯೇ ಅವನು ಸರ್ಕಾರದ ಆಳ್ವಿಕೆಯನ್ನು ತನ್ನ ಕಿರಿಯ ಸಹೋದರ ಧ್ರುವನಿಗೆ ವಹಿಸಿದನು, ಅವನು ಮಹಾನ್ ಪರಾಕ್ರಮ ಮತ್ತು ಸಾಮರ್ಥ್ಯದ ರಾಜಕುಮಾರ. ಧ್ರುವನು ಪ್ರಬಲನಾದನು ಮತ್ತು ಸಿಂಹಾಸನವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಗೋವಿಂದನು ಶೀಘ್ರದಲ್ಲೇ ತನ್ನ ತಪ್ಪನ್ನು ಅರಿತುಕೊಂಡನು ಮತ್ತು ಪೂರ್ಣ ಅಧಿಕಾರವನ್ನು ವಹಿಸಿಕೊಂಡನು. ಧ್ರುವನು ತನ್ನ ಸಹೋದರನಿಗೆ ವಿಧೇಯನಾಗಲು ಸಿದ್ಧನಾಗಿರಲಿಲ್ಲ ಮತ್ತು ಅಂತರ್ಯುದ್ಧವು ನಡೆಯಿತು. ಧ್ರುವನು ತನ್ನ ಸಹೋದರ ಮತ್ತು ಅವನ ಮಿತ್ರ ಶಿವಮಾರ, ಗಂಗಾ ರಾಜನನ್ನು ಸೋಲಿಸುವ ಮೂಲಕ ಈ ಸಂಘರ್ಷದಿಂದ ಹೊರಬಂದನು. ನಂತರ ಅವನು ನಿರುಪಮ ಅಸಮಾನ ಆಗಿ ರಾಜನಾದನು. ಧ್ರುವ ಏಳುನೂರ ಎಂಬತ್ತರಿಂದ ಏಳುನೂರ ತೊಂಬತ್ನಾಲ್ಕು. ಸಿಂಹಾಸನಕ್ಕೆ ಏರಿದ ಕೂಡಲೇ ಧ್ರುವನು ತನ್ನ ಸಹೋದರನಿಗೆ ಸಾಕಷ್ಟು ಸಹಾಯ ಮಾಡಿದ್ದ ಗಂಗ ರಾಜನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದನು. ಅವನ ಮನೆಯನ್ನು ಸುವ್ಯವಸ್ಥೆಗೊಳಿಸಿದ ನಂತರ, ಅವನು ಗಂಗಾ ರಾಜ್ಯವನ್ನು ಆಕ್ರಮಿಸಿ, ಶಿವಮಾರನನ್ನು ವಶಪಡಿಸಿಕೊಂಡು ಸೆರೆಹಿಡಿದ. ನಂತರ ಅವನು ಪಲ್ಲವರನ್ನು ದಮನಿಸಲು ಮುಂದಾದನು ಮತ್ತು ಅವರ ರಾಜ ದಂತಿ ವರ್ಮನಿಗೆ ಆನೆಗಳ ಕಪ್ಪಕಾಣಿಕೆಯನ್ನು ನೀಡುವಂತೆ ಮಾಡಿದನು. ನಂತರ ಅವನು ಪೂರ್ವ ಚಾಲುಕ್ಯ ಸಾಮ್ರಾಜ್ಯವನ್ನು ಆಕ್ರಮಿಸಿದನು ಮತ್ತು ವಿಷ್ಣುವರ್ಧನನ ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಅವನು ತನ್ನ ಮಗಳು ಸಿಲಮಹಾದೇವಿಯನ್ನು ರಾಷ್ಟ್ರಕೂಟ ರಾಜನಿಗೆ ಮದುವೆ ಮಾಡಿ ಕೊಡುವ ಮೂಲಕ ಶಾಂತಿಯನ್ನು ಖರೀದಿಸಬೇಕಾಯಿತು. ಈ ವಿಜಯಗಳಿಂದ ಅವನು ನಿಸ್ಸಂದೇಹವಾಗಿ ಡೆಕ್ಕನ್ನ ಶ್ರೇಷ್ಠ ರಾಜನಾದನು. ಧ್ರುವನು ದಕ್ಷಿಣ ಭಾರತದಲ್ಲಿನ ಈ ವಿಜಯಗಳಿಂದ ತೃಪ್ತನಾಗದ ಮಹತ್ವಾಕಾಂಕ್ಷೆಯ ರಾಜನಾಗಿದ್ದನು. ಅವನು ಉತ್ತರ ಭಾರತದಲ್ಲಿನ ರಾಜಕೀಯ ಬೆಳವಣಿಗೆಗಳಲ್ಲಿ ಆಸಕ್ತಿ ಹೊಂದಿದ್ದನು ಮತ್ತು ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದನು. ಪೂರ್ಣ ಸಿದ್ಧತೆಗಳನ್ನು ಮಾಡಿದ ನಂತರ, ಅವನು ಪ್ರತಿಹಾರ ಸಾಮ್ರಾಜ್ಯದ ಮೇಲೆ ಆಕ್ರಮಣ ಮಾಡಿ ಅದರ ರಾಜ ವತ್ಸರಾಜನ ಮೇಲೆ ತೀವ್ರ ಸೋಲನ್ನುಂಟುಮಾಡಿದನು. ಧ್ರುವನ ಬಲಾಢ್ಯ ಸೈನ್ಯವನ್ನು ಎದುರಿಸಲು ಸಾಧ್ಯವಾಗದೆ, ವತ್ಸರಾಜನು ರಾಜಧಾನಿಯಿಂದ ಮೇರು ಮರುಭೂಮಿಗೆ ಓಡಿಹೋದನು ಎಂದು ಹೇಳಲಾಗುತ್ತದೆ. ಅವನು ಮಾಲ್ವದಿಂದ ತನ್ನ ವಿಜಯೋತ್ಸವವನ್ನು ಮುಂದುವರಿಸಿದನು ಮತ್ತು ಗಂಗಾ ಯಮುನಾ ದೋವಾಬ್ ಪ್ರದೇಶದಲ್ಲಿ ನಡೆದ ಯುದ್ಧದಲ್ಲಿ ಪಾಲ ಸುಜರೈನ್ ಧರ್ಮಪಾಲನ ಮೇಲೆ ದಾಳಿ ಮಾಡಿ ಸೋಲಿಸಿದನು.
ಧ್ರುವನು ಭಾರತದ ಅತ್ಯಂತ ಸಮರ್ಥ ಆಡಳಿತಗಾರರಲ್ಲಿ ಒಬ್ಬನಾಗಿದ್ದನು. ಅವನ ಅಡಿಯಲ್ಲಿ ರಾಷ್ಟ್ರಕೂಟರ ಪ್ರತಿಷ್ಠೆ ಮತ್ತು ವೈಭವವು ಅದರ ಅತ್ಯುನ್ನತ ನೀರಿನ ಮಟ್ಟವನ್ನು ತಲುಪಿತು. ಶಾತವಾಹನರ ಅವಧಿಯ ನಂತರ, ಎಂಟುನೂರು ವರ್ಷಗಳಿಗೂ ಹೆಚ್ಚು ಕಾಲ ಕಳೆದ ನಂತರ ಮೊದಲ ಬಾರಿಗೆ, ಎ. ಎಸ್. ಅಲ್ಟೇಕರ್ ಬರೆಯುತ್ತಾರೆ, ಅವನ ಅಡಿಯಲ್ಲಿ ಡೆಕ್ಕನ್ ಸೈನ್ಯವು ಉತ್ತರ ಭಾರತಕ್ಕೆ ದಂಡಯಾತ್ರೆ ಮಾಡಿ, ದೋವಾಬ್ನ ಹೃದಯ ಭಾಗಕ್ಕೆ ನುಗ್ಗಿ. ಉತ್ತರ ಭಾರತದ ಅಧಿಪತ್ಯಕ್ಕಾಗಿ ಇಬ್ಬರು ಪ್ರತಿಸ್ಪರ್ಧಿ ಆಕಾಂಕ್ಷಿಗಳಲ್ಲಿ ಪ್ರತಿಯೊಬ್ಬರನ್ನೂ ಸ್ಪಷ್ಟವಾಗಿ ಸೋಲಿಸಿತು. ಕ್ರಿ. ಶ. ಏಳುನೂರ ತೊಂಬತ್ಮೂರು ರಲ್ಲಿ ಅವರು ಮರಣಹೊಂದಿದಾಗ, ರಾಷ್ಟ್ರಕೂಟರ ಶಕ್ತಿಯನ್ನು ಸವಾಲು ಮಾಡುವ ಯಾವುದೇ ರಾಜ್ಯವು ಇಡೀ ಭಾರತದಲ್ಲಿ ಇರಲಿಲ್ಲ. ನಲವತ್ತೆಂಟು. ಗೋವಿಂದ ಮೂರು ಏಳುನೂರ ತೊಂಬತ್ಮೂರರಿಂದ ಎಂಟುನೂರ ಹದಿನಾಲ್ಕು. ಧ್ರುವ ಮಾಡಿದ ವ್ಯವಸ್ಥೆಗಳ ಪ್ರಕಾರ, ಅವನ ಮೂರನೇ ಮಗ ಗೋವಿಂದ ಮೂರು ಸಿಂಹಾಸನವನ್ನು ವಶಪಡಿಸಿಕೊಂಡನು. ಆದರೆ ಒಂದು ಅಥವಾ ಎರಡು ವರ್ಷಗಳ ನಂತರ, ಅವನ ಹಿರಿಯ ಸಹೋದರ ಸ್ತಂಭ ಅಥವಾ ಕಂಭನು ಹನ್ನೆರಡು ರಾಜರ ಒಕ್ಕೂಟದ ಸಹಾಯದಿಂದ ಸಿಂಹಾಸನವನ್ನು ತನಗಾಗಿ ಭದ್ರಪಡಿಸಿಕೊಳ್ಳಲು ವಿಫಲ ಪ್ರಯತ್ನ ಮಾಡಿದನು. ಆದರೆ ಯಾವಾಗಲೂ ಜಾಗರೂಕನಾಗಿದ್ದ ಗೋವಿಂದನು ತನ್ನ ಸಹೋದರ ಮತ್ತು ಮಿತ್ರ ಪಡೆಗಳನ್ನು ಸೋಲಿಸುವ ಮೂಲಕ ಈ ಸಾಹಸವನ್ನು ವಿಫಲಗೊಳಿಸಿದ್ದರಿಂದ ಇದು ವ್ಯರ್ಥವಾಯಿತು. ಆದರೆ ಅವನು ತನ್ನ ದಂಗೆಕೋರ ಸಹೋದರನನ್ನು ದಯೆಯಿಂದ ನಡೆಸಿಕೊಂಡನು ಮತ್ತು ಪಶ್ಚಿಮ ಗಂಗಾ ರಾಜ್ಯದ ಉಪ ರಾಜತ್ವದಲ್ಲಿ ಅವನನ್ನು ಮತ್ತೆ ಸ್ಥಾಪಿಸಿದನು. ಅವನು ತನ್ನ ಕಿರಿಯ ಸಹೋದರನನ್ನು ಲತಾ ಪ್ರಾಂತ್ಯಗಳ ಉಸ್ತುವಾರಿ ವಹಿಸಿದನು. ತನ್ನ ಮನೆಯಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡ ನಂತರ, ಗೋವಿಂದನು ಉತ್ತರ ಭಾರತದ ರಾಜಕೀಯದತ್ತ ಗಮನ ಹರಿಸಿದನು. ಈ ಮಧ್ಯೆ, ವತ್ಸರಾಜನ ಉತ್ತರಾಧಿಕಾರಿಯಾದ ನಾಗಭಟ್ಟ ಎರಡು, ಪ್ರತಿಹಾರ ಕುಟುಂಬದ ಸಂಪತ್ತನ್ನು ಪುನರ್ವಸತಿಗೊಳಿಸುವ ಕಾರ್ಯವನ್ನು ಕೈಗೆತ್ತಿಕೊಂಡನು. ಅವನು ಕನೌಜ್ನ ಚಕ್ರಾಯುಧನನ್ನು ಸೋಲಿಸಿ ತನ್ನ ರಾಜಧಾನಿಯನ್ನು ಅಲ್ಲಿಗೆ ಬದಲಾಯಿಸಿದನು, ಹೀಗಾಗಿ ಅದರ ವಾಸ್ತವ ಯಜಮಾನನಾದನು. ರಾಷ್ಟ್ರಕೂಟರು ತನ್ನ ಕೆಲಸವನ್ನು ರದ್ದುಗೊಳಿಸಬಹುದು ಎಂದು ಅರಿತುಕೊಂಡ ಅವನು ಅವರ ಮುನ್ನಡೆಯನ್ನು ತಡೆಯಲು ಒಂದು ಒಕ್ಕೂಟವನ್ನು ರಚಿಸಿದನು. ನಂತರ ಅವನು ಮತ್ತೆ ಮಾಳವದ ಮೇಲೆ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಲು ಪ್ರಯತ್ನಿಸಿದನು. ಪ್ರತಿಹಾರ ರಾಜನ ಈ ಮಹತ್ವಾಕಾಂಕ್ಷೆಯು ಅವನ ಮತ್ತು ಗೋವಿಂದನ ನಡುವಿನ ಅನಿವಾರ್ಯ ಸಂಘರ್ಷಕ್ಕೆ ಕಾರಣವಾಯಿತು. ಗೋವಿಂದನು ತನ್ನ ಸೈನ್ಯದೊಂದಿಗೆ ಉತ್ತರ ಭಾರತಕ್ಕೆ ದಂಡಯಾತ್ರೆ ಮಾಡಿ ನಾಗಭಟ್ಟನ ಮೇಲೆ ಹೀನಾಯ ಸೋಲನ್ನುಂಟುಮಾಡಿದನು. ಈ ಯಶಸ್ಸಿನಿಂದ ಉತ್ಸುಕನಾದ ರಾಷ್ಟ್ರಕೂಟ ರಾಜನು ಮುಂದೆ ಹೋಗಿ ಚಕ್ರಾಯುಧ ಮತ್ತು ಪಾಲ ರಾಜ ಧರ್ಮಪಾಲನ ವಶವನ್ನು ಪಡೆದನು. ಡೆಕ್ಕನ್ನಿಂದ ಗೋವಿಂದನ ಅನುಪಸ್ಥಿತಿಯನ್ನು ಪಲ್ಲವ, ಪಾಂಡ್ಯ, ಕೇರಳ ಮತ್ತು ಗಂಗಾ ಆಡಳಿತಗಾರರು ಬಳಸಿಕೊಂಡರು, ಅವರ ಸಂಯೋಜಿತ ಸೈನ್ಯವು ರಾಷ್ಟ್ರಕೂಟ ಪ್ರದೇಶದ ಮೇಲೆ ದಾಳಿ ಮಾಡಿತು. ಗೋವಿಂದನು ಶೀಘ್ರದಲ್ಲೇ ಧಾವಿಸಿದನು.